ನಮಸ್ಕಾರ ವೀಕ್ಷಕರೇ, ಲ್ಯಾಬ್ ಡಾಕ್ಟರ್ ಚಾನೆಲ್ಗೆ ಸ್ವಾಗತ. If you new to the channel, channel ಅನ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ health related information, medical information ಅನ್ನ ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನನಗೆ ಒಂದು ಕ್ವೆಶನ್ ಬರ್ತಾ ಇರುತ್ತೆ, ಮೇಡಮ್ ಇದು ನನಗೆ ACUTE HEPATITIS B ಇದೆಯಾ ಅಥವಾ ಕ್ರಾನಿಕ್ hepatitis B ಇದೆಯಾ ಅಂತ ಪೇಷಂಟ್ಸ್ ಕೇಳ್ತಾ ಇರ್ತಾರೆ. ತಮ್ಮ ವೈರಲ್ ಲೋಡ್ ಅನ್ನ ಕಳಿಸ್ತಾರೆ, ತಮ್ಮ ಲಿವರ್ ಫಂಕ್ಷನ್ ಟೆಸ್ಟ್ ಅನ್ನ ಕಳಿಸ್ತಾರೆ. ಅದನ್ನ ಕಳಿಸ್ಕೊಂಡು ನನಗೆ ಇದು ಅಕ್ಯೂಟ್ ಇರ್ಬೋದಾ, ಕ್ರಾನಿಕ್ ಇರ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಹೇಗೆ ಡಿಫ್ರೆನ್ಶಿಯೇಟ್ ಮಾಡೋದು whether it's an acute hepatitis B or chronic hepatitis B, ಇದನ್ನ ತಿಳ್ಕೊಳ್ಳೋಣ. ಸೊ ಈ hepatitis B ಯ ಬಗ್ಗೆ ನಾನು ಸುಮಾರಷ್ಟು ವಿಡಿಯೋಸ್ ಅನ್ನ ಮಾಡಿದ್ದೇನೆ. You can refer to all those videos. But ನೆನ್ಪಿಟ್ಕೊಳ್ಳಿ, hepatitis B ಅನ್ನೋದು ಒಂದು ವೈರಸ್. ಇದು hepatitis B virus. Hepatitis ಅಂದ್ರೆ ಏನು? ಹೆಪಾ ಅಂದ್ರೆ ನಿಮ್ಮ ಲಿವರ್ ಅಥವಾ ಯಕೃತ. ನಿಮ್ಮ ಲಿವರಿನ, ನಿಮ್ಮ ಯಕೃತದ ಉರಿಯೂತವನ್ನ ಮಾಡುವಂತಹ ಒಂದು ವೈರಸ್ ಇದು. ಉರಿಯೂತ ಅಂದ್ರೆ ಏನ್ ಮಾಡತ್ತೆ ಅದು? ಅಲ್ಲಿ ಇನ್ಫ್ಲಮೇಷನ್ ಅಥವಾ ಯಾವಾಗ ಈ ವೈರಸ್ ನಿಮ್ಮ ಲಿವರ್ ಅನ್ನ ಇನ್ವೇಡ್ ಮಾಡತ್ತೆ, ನಮ್ಮ ಬಾಡಿ ಅದಕ್ಕೆ ಫೈಟ್ ಮಾಡಿಕೊಂಡು ಈ ಲಿವರಿನಲ್ಲಿ ಒಂದು ಈ ವಾರ್ ಝೋನ್ ತರ, ಒಂದು ಯುದ್ಧ ಭೂಮಿ ತರ ಆಗತ್ತೆ. ಸೊ ಈ ತರದ ಈ ಒಂದು ಸಿಚುವೇಶನ್ ಅನ್ನ ಮಾಡುವಂತ ಕೆಪಾಬಿಲಿಟಿ ಇರುವಂತ ಒಂದು ವೈರಸ್ ಈ hepatitis B virus. ಹೆಪಟೈಟಿಸ್ ಅಲ್ಲಿ ಅಂದ್ರೆ ಲಿವರ್ ಅಲ್ಲಿ ಡ್ಯಾಮೇಜ್ ಮಾಡುವಂತದ್ದು ಬಹಳಷ್ಟು ವೈರಸಸ್ ಇದಾವೆ. Hepatitis A, B, C, D, E, ಈ ಎಲ್ಲಾ ರೀತಿಯ ವೈರಸಸ್ ಇದಾವೆ. ಬಟ್ ಮೇನ್ ಇಂಪಾರ್ಟೆಂಟ್ ಯಾವುದು ಎರಡು ಸ್ವಲ್ಪ ಡೇಂಜರಸ್ ಇರುತ್ತೆ, ಅದು hepatitis B ಮತ್ತು hepatitis C. So hepatitis B virus ಏನಿದೆ, ಹೇಗೆ ಸ್ಪ್ರೆಡ್ ಆಗತ್ತೆ? ಈ hepatitis B virus usually sexual transmission ಇಂದ. ನಿಮ್ಗೆ ಸಪೋಸ್ ಒಂದು hepatitis B ಇರುವಂತಹ ವ್ಯಕ್ತಿಗೆ ಅವರ ಜೊತೆ ನೀವು ಲೈಂಗಿಕವಾಗಿ ಸಂಬಂಧ ಮಾಡಿದ್ರಿ, ಆವಾಗ ನಿಮ್ಗೆ hepatitis B ಬರುವಂತ ಚಾನ್ಸಸ್ ಇರುತ್ತೆ. ಹೆಪಟೈಟಿಸ್ ಬಿಗೆ ಇರುವಂತಹ ವ್ಯಕ್ತಿಯ ಅವರಿಗೆ ಯೂಸ್ ಮಾಡಿದಂತಹ ಸಿರಿಂಜ್ ಅಥವಾ ನೀಡಲ್ಸ್ ಅನ್ನ ನೀವು ಯೂಸ್ ಮಾಡಿದ್ರಿ, ಅವರಿಗೆ ಟೆಸ್ಟ್ ಮಾಡಿದ್ರು, ಅದೇ ನೀಡಲ್ ಅನ್ನ ನಿಮಗೂ ಯೂಸ್ ಮಾಡಿದ್ರು, ಅವರ ರಕ್ತ ನಿಮ್ಮ ರಕ್ತದ ಒಳಗೆ ಬರ್ಬೋದು ಅಂಡ್ ಅವರಿಗಿರುವಂತಹ hepatitis B ನಿಮಗೂ ಬರ್ಬೋದು. ಮೂರನೇದು ಈ IV drug users. ಕೆಲವೊಬ್ಬರು ಡ್ರಗ್ಸ್ ಅನ್ನ ತೆಗೆದುಕೊಳ್ತಾ ಇರ್ತಾರೆ, ಆವಾಗ ಅವರು ಒಂದೇ ಸೂಜಿಯನ್ನ ಶೇರ್ ಮಾಡ್ತಾ ಇರ್ತಾರೆ. ಹೀಗೆ ಅವರಲ್ಲಿ ಒಬ್ಬರಿಗೆ ಯಾರಿಗಾದ್ರೂ hepatitis B ಇತ್ತು ಅಂತ ಸಿರಿಂಜ್ ಅನ್ನ ನೀವು ಶೇರ್ ಮಾಡಿದ್ರಿ, ನಿಮಗೂ hepatitis B ಬರುವಂತ ಚಾನ್ಸಸ್ ಇರುತ್ತೆ. ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮೊದಲೆಲ್ಲ ಈ ರೀತಿ ಆಗ್ತಿತ್ತು. ಈಗ ನಾವು ಬ್ಲಡ್ ಅನ್ನ ಕೊಡೋಕ್ಕಿಂತ ಮೊದಲು HIV, hepatitis B, HCV, VDRL ಎಲ್ಲದಕ್ಕೂ ಸ್ಕ್ರೀನ್ ಮಾಡ್ತೇವೆ. ಬಟ್ ಈ ತರ ಚೆಕ್ ಮಾಡದೇ ಇರುವಂತ ಬ್ಲಡ್ ಏನಾದ್ರೂ ನಿಮ್ಗೆ ಕೊಟ್ಬಿಟ್ರು ಅಂದಾಗ ಆವಾಗ್ಲೂ ನಿಮ್ಗೆ hepatitis B ಬರುವಂತ ಚಾನ್ಸಸ್ ಇರುತ್ತೆ. ಮತ್ತೆ ತಾಯಿ, hepatitis B ಇರುವಂತ ತಾಯಿಯಿಂದ ಅವಳಿಗೆ ಹುಟ್ಟುವಂತ ಮಗುವಿಗೆ hepatitis B ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಇದು hepatitis B ಹೇಗೆ ಸ್ಪ್ರೆಡ್ ಆಗತ್ತೆ.
ಈಗ ಈ hepatitis B ಅನ್ನ ನಾವು ಅಕ್ಯೂಟ್ ಅಂಡ್ ಕ್ರಾನಿಕ್ ಅಂತ ಇರ್ತೇವೆ. ಬೇಸಿಕಲಿ ಅಕ್ಯೂಟ್ ಅಂದ್ರೆ ನಿಮ್ಮ ಬಾಡಿಯಲ್ಲಿ hepatitis B 6 ತಿಂಗಳ ಅಷ್ಟೇ ಇತ್ತು, 6 ತಿಂಗಳಕ್ಕಿಂತ ಕಡಿಮೆ ಇತ್ತು ಅಂದಾಗ ಅದನ್ನ ನಾವು ACUTE HEPATITIS B ಅಂತೇವೆ. ಈಗ ನಿಮ್ಮ ಬಾಡಿಯಲ್ಲಿ hepatitis B 6 ಮಂತ್ಸ್ಗಿಂತ ಹೆಚ್ಚಿಗೆ ಇತ್ತು ಅಂದಾಗ ನಾವು ಅದನ್ನ ಕ್ರಾನಿಕ್, ದೀರ್ಘಕಾಲದ, ಕ್ರಾನಿಕ್ ಅಂದ್ರೆ ದೀರ್ಘಕಾಲದ hepatitis B ಅಂತ ಹೇಳ್ತಾ ಇರ್ತೇವೆ. ಅಕ್ಯೂಟ್ ಅಂತ ಹೇಳಿದ್ರೆ ಈಗ ಬಂದಂತಹ, ಅಂದ್ರೆ ವಿತಿನ್ 6 ಮಂತ್ಸ್ ಬಂದಂತಹ ಇನ್ಫೆಕ್ಷನ್. ಸೊ ಇದು ಯೂಶುವಲಿ ಈ ಚಿಕ್ಕ ಮಕ್ಕಳಿಗೆ, ಬಿಟ್ವೀನ್ 1 to 5 years ಅವರ ಅಲ್ಲಿರುವಂತಹ ಮಕ್ಕಳಿಗೆ ಏನಾದ್ರೂ ಈ hepatitis B ಬಂತು ಅಂದ್ರೆ ಅದು ಮೋಸ್ಟ್ ಆಫ್ the time ಅದು ಕ್ರಾನಿಕ್ ಆಗುವಂತ ಚಾನ್ಸಸ್ ಇರುತ್ತೆ. ಅಂಡ್ ಈಗ ಈ hepatitis B ಇರುವಂತಹ ತಾಯಿಯಿಂದ ಆ ಮಗುವಿಗೆ ಏನಾದ್ರೂ hepatitis B ಬಂತು ಅಂದ್ರೆ ಅದು ಮುಂದೆ ದೀರ್ಘಕಾಲದ hepatitis B ಆಗುವಂತಹ ಚಾನ್ಸಸ್ ಇರುತ್ತೆ. ಅಂಡ್ ವಯಸ್ಕರಲ್ಲಿ ಸಪೋಸ್ ಅವ್ರಿಗೆ hepatitis B ಬಂತು ಅಂದ್ರೆ 90% ಆಫ್ the time ಯಾವಾಗ ಅವರಿಗೆ ಅಕ್ಯೂಟ್ ಇನ್ಫೆಕ್ಷನ್ ಆಗತ್ತೆ, ನಮ್ಮ ಬಾಡಿ ಅದನ್ನ ಕ್ಲಿಯರ್ ಮಾಡ್ಕೊಳ್ಳುತ್ತೆ. ಬಟ್ ಒಂದು 5ರಿಂದ 10% ಜನರಲ್ಲಿ ಈ hepatitis B 6 ತಿಂಗಳಕ್ಕಿಂತ ಹೆಚ್ಚಿಗೆ ಉಳ್ಕೊಳ್ಬಹುದು. ಅಂಡ್ ಅದನ್ನ ನಾವು ಕ್ರಾನಿಕ್ hepatitis B ಅಂತ ಹೇಳ್ತಾ ಇರ್ತೇವೆ. ಒಂದು ಸಲ ಇದು ಕ್ರಾನಿಕ್ ಆಯ್ತು ಅಂದಾಗ ಇದು ನೀವು ಸಾಯುವವರೆಗೂ ನಿಮ್ಗೆ hepatitis B ಇರುತ್ತೆ. ಬಹಳಷ್ಟು ಕಡಿಮೆ ಕೇಸಸ್ ಅಲ್ಲಿ ಇದು ನೆಗೆಟಿವ್ ಆಗೋದು. So it is for life time. And also ನಮ್ಮ ಹತ್ರ ಹೆಪಟೈಟಿಸ್ ಬಿಗೆ ಕ್ಯೂರ್ ಇಲ್ಲ, ನಾವು ಟ್ರೀಟ್ ಮಾಡ್ಬೋದು, ಅದಕ್ಕೆ ಮೆಡಿಸಿನ್ಸ್ ಇದಾವೆ. ನಿಮ್ಗೆ ಅದರಿಂದ ಪ್ರಾಬ್ಲಮ್ ಆಗ್ಬಾರ್ದು, ನಿಮ್ಮ ಲಿವರ್ಗೆ ಏನು ಕ್ಯಾನ್ಸರ್ ಎಕ್ಸೆಟ್ರಾ ಆಗ್ಬಾರ್ದು, ಅದನ್ನ ಟ್ರೈ ಮಾಡೋದಕ್ಕೆ ನಮ್ಗೆ ಮೆಡಿಸಿನ್ಸ್ ಇದಾವೆ. ಬಟ್ ಕಂಪ್ಲೀಟ್ಲಿ ಅದನ್ನ ಕ್ಯೂರ್ ಮಾಡೋದನ್ನ, hepatitis B ಅನ್ನ ನಾವು ನೆಗೆಟಿವೇ ಮಾಡ್ತೀವಿ, ಆ ರೀತಿ ಕ್ಯೂರ್ ಮಾಡುವಂತಹ ಮೆಡಿಸಿನ್ಸ್ ಇಲ್ಲ. ಸೊ ಯಾವಾಗ ಈ hepatitis B ಅಕ್ಯೂಟ್ ಇನ್ಫೆಕ್ಷನ್ ಆಗತ್ತೆ, ಆವಾಗ ಪೇಷಂಟಿಗೆ ಸಿಂಪ್ಟಮ್ಸ್ ಇರಬಹುದು, ಸಿಂಪ್ಟಮ್ಸ್ ಇರದೇ ಇರಬಹುದು. ಬಟ್ ಅವರಿಗೆ ACUTE HEPATITIS B ಇತ್ತು ಅಂದಾಗ, ಅವರು ಆವಾಗ hepatitis B positive ಇತ್ತು ಅಂದಾಗ ಅವರು ಬೇರೆಯವರಿಗೂ hepatitis B ಸ್ಪ್ರೆಡ್ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿರ್ತಾರೆ. ಆದ್ರಿಂದ ಈ hepatitis B ಇನ್ಫೆಕ್ಷನ್ ಬಂದಾಗ ಅವರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ, ಅವರ ಹೆಂಡತಿ ಇರ್ಬೋದು, ಗಂಡ ಇರ್ಬೋದು, ಯಾರು ಅವ್ರ ಜೊತೆ ಇದ್ದಾರೆ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾನು ಟೆಸ್ಟ್ ಮಾಡಬೇಕು. ಅವ್ರೇನಾದ್ರೂ hepatitis B ನೆಗೆಟಿವ್ ಇದ್ರು ಅಂದ್ರೆ ಅವರಿಗೆ ನಾವು ಈ hepatitis B ವ್ಯಾಕ್ಸಿನ್ ಲಸಿಕೆಯನ್ನ ಕೊಡ್ಬೇಕಾಗತ್ತೆ. ಈಗ ಈ hepatitis B, acute hepatitis B ಬಂದಾಗ ನಾನು ಹೇಳಿದೆ, ಕೆಲವೊಬ್ಬರಿಗೆ ಸ್ವಲ್ಪ ಮೈಕೈ ನೋವು ಬರೋದು, ಅಥವಾ ಸ್ವಲ್ಪ ವಾಂತಿ ಬಂದಂಗ ಆಗೋದು, ಸ್ವಲ್ಪ ಜ್ವರ ಬಂದಂಗ ಆಗೋದು, ಹೊಟ್ಟೆಯಲ್ಲಿ ಸ್ವಲ್ಪ ಉಬ್ರ ಬಂದಂಗ ಆಗೋದು, ಈ ರೀತಿ ಹಾಕೊಂಡು ಸ್ವಲ್ಪ ಸಿಂಪ್ಟಮ್ಸ್ ಬರ್ಬೋದು. ಸಿಂಪ್ಟಮ್ಸು ಈ ಇನ್ಫೆಕ್ಷನ್ ಆದ ಒಂದು 90 ಡೇಸಿಗೆ ಬರ್ಬೋದು ಅಥವಾ ಅರೌಂಡ್ 150 ಡೇಸಿಗೆ ಬರ್ತಾ ಇರ್ಬೋದು. ಸೊ ಒಂದು ಮಿನಿಮಮ್ ಒಂದು ಎವರೇಜ್ ಒಂದು 90 to 3 months ಒಳಗಡೆ ಇವರಿಗೆ ಸಿಂಪ್ಟಮ್ಸ್ ಬರ್ತಾ ಇರುತ್ತೆ. ಕೆಲವೊಬ್ಬರಲ್ಲಿ ಏನಾಗತ್ತೆ, ACUTE HEPATITIS B infection ಇದ್ದಾಗ ಅದು ಫಲ್ಮಿನೆಂಟ್ ಹೆಪಟೈಟಿಸ್, ಬಹಳ ಸಿವಿಯರ್ ಇನ್ಫೆಕ್ಷನ್ ಆಗ್ಬಿಡತ್ತೆ. ಆವಾಗ ಅವರಿಗೆ ಲಿವರ್ ಫಂಕ್ಷನ್ ಟೆಸ್ಟ್ ಅಲ್ಲಿ ಈ AST ALT ಎಲ್ಲ ಬಹಳ ಹೆಚ್ಚಿಗೆ ಆಗ್ಬಿಡತ್ತೆ, ಅವರ ಜಾಂಡಿಸ್ ಬಹಳ ಹೆಚ್ಚಿಗೆ ಆಗ್ಬಿಡತ್ತೆ, ಬಹಳ ಅವರ ಬ್ಲಡ್ ಕ್ಲಾಟಿಂಗ್ ಟೆಂಡೆನ್ಸಿ ಎಲ್ಲ ಬಹಳ ವೇರಿ ಆಗ್ಬಿಡತ್ತೆ, ಅವರ ಜೀವಕ್ಕೂ ಅಪಾಯವಾಗಿರುವಂತ ಕೆಲವೊಂದು ಸಿಚುವೇಶನ್ಸ್ ಬರ್ತಾ ಇರುತ್ತೆ. ಕೆಲವೊಬ್ಬರಲ್ಲಿ ಈ ACUTE HEPATITIS B, ಈ ಫಲ್ಮಿನೆಂಟ್ ಹೆಪಟೈಟಿಸ್ ಆದಾಗ ಬಹಳಷ್ಟು ಪ್ರಾಬ್ಲಮ್ಸ್ ಅನ್ನ ಉಂಟು ಮಾಡುತ್ತೆ. ಅವರಿಗೆ ಬಹಳ ಸಿವಿಯರ್ ಜಾಂಡಿಸ್ ಇರುತ್ತೆ, ಪೇಷಂಟ್ ಅನ್ನ ಅಡ್ಮಿಟ್ ಮಾಡ್ಬೇಕಾಗತ್ತೆ, ನಾವು ಅವ್ರಿಗೆ ತಕ್ಕ ಹಾಗೆ ನಾವು ಟ್ರೀಟ್ಮೆಂಟ್ ಅನ್ನ ಕೊಡಬೇಕಾಗತ್ತೆ. If we don't treat it, it can be dangerous. So ಇಂಥ ಟೈಮಲ್ಲಿ ನಿಮ್ಗೆ ನೀವು ಡಾಕ್ಟರ್ ಅನ್ನ ಯಾವಾಗ ಭೇಟಿ ಆಗ್ತೀರಾ, ನೀವು ಫಾಲೋ ಅಪ್ ಮಾಡ್ಕೊಳ್ತಾ ಇರಬೇಕು. ಆಫ್ಟರ್ 6 ಮಂತ್ಸ್ ನಿಮ್ಗೆ ನಾವು ಟೆಸ್ಟ್ ಮಾಡ್ಕೊಂಡು ನೋಡ್ಬೇಕು ನಿಮ್ಮ hepatitis B ನೆಗೆಟಿವ್ ಬರತ್ತಾ ಇಲ್ವಾ ಅಂತ. ಅದು ಪ್ರೋಗ್ರೆಸ್ ಆಯ್ತು, 6 ಮಂತ್ಸ್ಗಿಂತ ಹೆಚ್ಚಿಗೆ ಬರ್ತಾ ಇದೆ ಅಂದಾಗ ನೀವು ಕ್ರಾನಿಕ್ ಕ್ಯಾಟಗರಿಯಲ್ಲಿ ಹೋಗ್ತೀರಾ. ಅದು ನೆಗೆಟಿವ್ ಬಂತು ಅಂದ್ರೆ ಇದು ಒಂದು ಅಕ್ಯೂಟ್ ಹೆಪಟೈಟಿಸ್ನ ಅಟ್ಯಾಕ್ ಇರಬಹುದು. ಸೊ ಆ ಟೈಮಲ್ಲೂ ಸಹ ನೀವು ನಿಮ್ಮ ಆಹಾರದ ಬಗ್ಗೆ ಕಾಳಜಿ ವಹಿಸಬೇಕು, ಹೊರಗಡೆ ಫುಡ್ ಎಕ್ಸೆಟ್ರಾ ಕಡಿಮೆ ಮಾಡಬೇಕು, ಬಹಳ ಆಯಿಲಿ ಫುಡ್ಡು, ಬಹಳ ಪ್ರೊಸೆಸ್ ಫುಡ್ಡು ಇವುಗಳನ್ನ ತಿನ್ನಬಾರ್ದು. ಯಾವ ಮೆಡಿಸಿನ್ಸ್ ಅನ್ನ ನಿಮ್ಮ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ ಅದನ್ನ ರೆಗ್ಯುಲರ್ಲಿ ನೀವು ತಿನ್ಕೊಳ್ಬೇಕು. ಕೆಲವೊಂದು ಬ್ಲಡ್ ಟೆಸ್ಟ್ ಮೂಲಕ ನಾವು ಪತ್ತೆ ಹಚ್ಬೋದು ಇದು ಅಕ್ಯೂಟಾ ಇದು ಕ್ರಾನಿಕಾ ಅಂತ. ಅದ್ರ ಬಗ್ಗೆ ನಾವು ಮುಂದಿನ ಪಾರ್ಟ್ ಅಲ್ಲಿ ತಿಳ್ಕೊಳ್ಳೋಣ. ಬಟ್ ನೆನ್ಪಿಟ್ಕೊಳ್ಳಿ, ಅಕ್ಯೂಟ್ ಅಂತ ಹೇಳಿದ್ರೆ ಅದು ಒಂದು ಸಡನ್ಲಿ ನಿಮ್ಗೆ ಇನ್ಫೆಕ್ಷನ್ ಆಗತ್ತೆ. ಅಂಡ್ ಈ ಇನ್ಫೆಕ್ಷನ್ ಅಲ್ಲಿ ಕೆಲವೊಬ್ಬರಿಗೆ ಸ್ವಲ್ಪ ಸಿಂಪ್ಟಮ್ಸ್ ಇರುತ್ತೆ, ಕೆಲವೊಬ್ಬರಿಗೆ ಬಹಳ ಸಿವಿಯರ್ ಸಿಂಪ್ಟಮ್ಸ್ ಇರುತ್ತೆ. ಸೊ ಕ್ರಾನಿಕ್ hepatitis B ಅಂದ್ರೆ ಈ hepatitis B 6 ಮಂತ್ಸ್ಗಿಂತ ಹೆಚ್ಚಿಗೆ ನಿಮ್ಮ ಬಾಡಿಯಲ್ಲಿ ಇರುತ್ತೆ. ನಾವು 6 ಮಂತ್ಸ್ ಆದ್ಮೇಲೆ ನಿಮ್ಗೆ hepatitis B ಟೆಸ್ಟ್ ಮಾಡಿದ್ರು ಅದು ಪಾಸಿಟಿವೇ ಬರ್ತಾ ಇರುತ್ತೆ. ಈ ಕ್ರಾನಿಕ್ hepatitis B ಯೂಶುವಲಿ ಏನು ಸಿಂಪ್ಟಮ್ಸ್ ಅನ್ನ ಮಾಡ್ತಾನೆ ಇರೋದಿಲ್ಲ. ಬಹಳಷ್ಟು ಜನರಿಗೆ ಅವ್ರಿಗೆ hepatitis B ಇದೆ ಅಂತ ಸಹ ಗೊತ್ತಾಗೋದಿಲ್ಲ. ಏನೋ ಒಂದು ಆಪರೇಷನ್ ಏನೋ ಒಂದು ಮಾಡ್ಕೊಳಕ್ ಹೋಗಿರ್ತಾರೆ, ಡಾಕ್ಟರ್ ಟೆಸ್ಟ್ ಮಾಡ್ತಾರೆ, ಆವಾಗ್ಲೇ ಗೊತ್ತಾಗತ್ತೆ ಇವ್ರಿಗೆ hepatitis B ಇದೆ ಅಂತ. ಸೊ ಈ ಕ್ರಾನಿಕ್ hepatitis B ಯಾವುದೇ ರೀತಿಯ ಸಿಂಪ್ಟಮ್ಸ್ ಆಗ್ಲಿ ಲಕ್ಷಣಗಳನ್ನಾಗ್ಲಿ ಮಾಡದೇ ಇರಬಹುದು. ಪೇಷಂಟ್ಗೆ ಗೊತ್ತೂ ಸಹ ಆಗೋದಿಲ್ಲ ಅವರಿಗೆ hepatitis B ಇದೆ ಅಂತ. But hepatitis B, chronic hepatitis B ಇಂದ ಏನ್ ಪ್ರಾಬ್ಲಮ್ ಆಗತ್ತೆ? ಕ್ರಾನಿಕ್ hepatitis B ಇಂದ ಈ ಪೇಷಂಟಿಗೆ ಲಿವರ್ ಸಿರೋಸಿಸ್ ಆಗುವಂಥದ್ದು, ಲಿವರ್ ಗಟ್ಟಿ ಆಗುವಂಥದ್ದು ಅಥವಾ ಲಿವರ್ ಕ್ಯಾನ್ಸರ್ ಆಗುವಂತಹ ಚಾನ್ಸಸ್ ನಾರ್ಮಲ್ ಜನರಿಗಿಂತ ಸ್ವಲ್ಪ ಹೆಚ್ಚಿಗೆ ಇರುತ್ತೆ. ಸೊ ಆದ್ರಿಂದ ನೀವು ಒಂದು ವರ್ಷಕ್ಕೆ ಒಂದ್ಸಲ ಆದ್ರೂ ಅಥವಾ 6 ಮಂತ್ಸಿಗೆ ಒಂದ್ಸಲ ಆದ್ರೂ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಭೇಟಿ ಆಗ್ಬೇಕು. ಅವರು ನಿಮ್ಮ ವೈರಲ್ ಲೋಡ್ ಅನ್ನ ಟೆಸ್ಟ್ ಮಾಡ್ತಾರೆ. ನಿಮ್ಮ ವೈರಲ್ ಲೋಡ್ ಏನಾದ್ರೂ ಬಹಳ ಹೆಚ್ಚಿಗೆ ಬಂತು ಅಂದಾಗ ನಿಮ್ಗೆ ಅವರು ಮೆಡಿಸಿನ್ಸ್ ಅನ್ನ ಕೊಡ್ತಾರೆ. ಕ್ಯೂರೇ ಇಲ್ಲ ಅಂದಾಗ ಮೆಡಿಸಿನ್ಸ್ ಏನಕ್ಕೆ ಕೊಡ್ತಾರೆ? ಮೆಡಿಸಿನ್ಸ್ ಯಾಕೆ ಕೊಡ್ತಾರೆ ಅಂದ್ರೆ ನಿಮ್ಮ ವೈರಲ್ ಲೋಡ್ ಅನ್ನ ಕಡಿಮೆ ಮಾಡ್ಲಿಕ್ಕೆ. ನಿಮ್ಮ ವೈರಲ್ ಲೋಡ್ ಎಷ್ಟು ಕಡಿಮೆ ಇರುತ್ತೆ ಅಷ್ಟು ನಿಮ್ಮ ಲಿವರಿಗೆ ಬೆಟರ್. ವೈರಲ್ ಲೋಡ್ ಏನಾದ್ರೂ ಹೆಚ್ಚಿಗೆ ಆಯ್ತು ಅಂದಾಗ ನಿಮ್ಮ ಲಿವರ್ ಮೇಲೆ ಅಟ್ಯಾಕ್ ಜಾಸ್ತಿ ಆಗತ್ತೆ. ಅಟ್ಯಾಕ್ ಜಾಸ್ತಿ ಆದಾಗ ಲಿವರ್ ಡ್ಯಾಮೇಜ್ ಆಗತ್ತೆ. ಲಿವರ್ ಡ್ಯಾಮೇಜ್ ಆದಾಗ ನೀವು ಬದುಕುಳಿಯುವಂತ ಚಾನ್ಸಸ್ ಬಹಳ ಕಡಿಮೆ ಉಳಿಯುತ್ತೆ. ಸೊ ಆದ್ರಿಂದ ನಾವು ಫಾಲೋ ಅಪ್ ಮಾಡ್ಕೊಳ್ತಾ ಇರಿ ಅಂತ ಹೇಳ್ತಾ ಇರ್ತೇವೆ. ಆಲ್ಸೋ ನಿಮ್ಮ ಡಾಕ್ಟರ್ ಲಿವರ್ ಫಂಕ್ಷನ್ ಟೆಸ್ಟ್ ಮಾಡಿ ನೋಡ್ತಾರೆ, ಹೇಗೆ ನಿಮ್ಮ ಲಿವರ್ ಕೆಲಸ ಮಾಡ್ತಾ ಇದೆ, ಬಿಲಿರುಬಿನ್ ಎಷ್ಟಿದೆ, AST ಎಷ್ಟಿದೆ, ALT ಎಷ್ಟಿದೆ, ಇವನ್ನೆಲ್ಲ ನೋಡ್ತಾರೆ. ಫೈಬ್ರೋ ಸ್ಕ್ಯಾನ್ ಮಾಡಿ ನೋಡ್ತಾರೆ, ನಿಮ್ಮ ಲಿವರ್ ಎಷ್ಟು ಗಟ್ಟಿ ಆಗ್ತಾ ಇದೆ ಅದನ್ನ ಅವರು ಚೆಕ್ ಮಾಡ್ತಾ ಇರ್ತಾರೆ. ಕೆಲವೊಮ್ಮೆ ಈ liver cancer marker alpha feto protein ಅನ್ನ ಮಾಡ್ತಾರೆ, ನೋಡ್ಲಿಕ್ಕೆ ನಿಮ್ಗೇನಾದ್ರೂ ಈ ಕ್ಯಾನ್ಸರ್ ಬರುವಂತ ಸಾಧ್ಯತೆ ಇದೆಯಾ ಅಂತ. ಸೊ ಇವೆಲ್ಲ ಮಾನಿಟರ್ ಮಾಡಿಕೊಂಡು ಡಾಕ್ಟರ್ ನಿಮ್ಗೆ ಅದಕ್ಕೆ ತಕ್ಕ ಹಾಗೆ ಮೆಡಿಸಿನ್ಸ್ ಅನ್ನ ಕೊಡ್ತಾ ಇರ್ತಾರೆ. ಮೆಡಿಸಿನ್ಸ್ ತಗೊಳ್ಳೋದು, ಫಾಲೋ ಅಪ್ ಮಾಡೋದು ಇಂಪಾರ್ಟೆಂಟ್ ಇರುತ್ತೆ. ಯಾಕಂದ್ರೆ ಹೀಗೆ ಮಾಡೋದ್ರಿಂದ ನಿಮ್ಗೆ ಆಗುವಂತಹ ಈ ಕಾಂಪ್ಲಿಕೇಶನ್ಸ್ ನಿಮ್ಮಲ್ಲಿ ಆಗ್ಲೇಬೇಕು ಅಂತ ಇಲ್ಲ, ಬಟ್ ಈ ರೀತಿಯ ಕಾಂಪ್ಲಿಕೇಶನ್ ಲಿವರ್ ಸಿರೋಸಿಸ್ ಆಗ್ಲಿ, ಲಿವರ್ ಕ್ಯಾನ್ಸರ್ ಆಗ್ಲಿ ಆಗುವಂತ ಚಾನ್ಸಸ್ ಇರೋದ್ರಿಂದ ಈ ರೀತಿಯ ಮೆಡಿಸಿನ್ಸ್ ಇಂದ ಈ ಚಾನ್ಸಸ್ ಅನ್ನ ನಾವು ಕಡಿಮೆ ಮಾಡಬಹುದು. ಅದರ ಜೊತೆ ನೀವು ಈ ಸ್ಮೋಕಿಂಗ್ ಆಗ್ಲಿ, ಆಲ್ಕೋಹಾಲ್ ಆಗ್ಲಿ, ಬಹಳ ಹೆವಿ ಫ್ಯಾಟಿ ಫುಡ್ಸ್ ಆಗ್ಲಿ, ಈ ತರದೆಲ್ಲ ಡಯಟ್ರಿ ಚೇಂಜಸ್ ಅನ್ನ ಮಾಡ್ಬೇಕಾಗತ್ತೆ. ರೆಗ್ಯುಲರ್ ಫಾಲೋ ಅಪ್ ಮಾಡ್ಕೊಳ್ಬೇಕಾಗತ್ತೆ, ಒಂದು ಬ್ಯಾಲೆನ್ಸ್ ಡಯಟ್ ತಿನ್ಬೇಕಾಗತ್ತೆ, ವೇಟ್ ಅನ್ನ ಮೇಂಟೈನ್ ಮಾಡಬೇಕು. ಈ ರೀತಿಯ ಚೇಂಜಸ್ ಅನ್ನ ಸಹ ನೀವು ಮಾಡ್ಬೇಕಾಗತ್ತೆ. ಸೊ ಈಗ ನಾನು ನಿಮ್ಗೆ ಕೆಲವೊಂದು ಡಿಫ್ರೆನ್ಸಸ್ ಅಕ್ಯೂಟ್ ಮತ್ತು ಕ್ರಾನಿಕ್ ಲ್ಯಾಬೋರೇಟರಿಯಲ್ಲಿ ಮಾಡುವಂತ ಟೆಸ್ಟ್ಗಳಿಂದ ಹೇಗೆ ನಾವು ಡಿಫ್ರೆನ್ಶಿಯೇಟ್ ಮಾಡ್ತೇವೆ ಅಂತ ನಿಮಗೆ ತಿಳಿಸ್ತಾ ಇರ್ತೇನೆ.
ಇಲ್ಲಿ ನೋಡಿ ಡಿಫರೆನ್ಸ್ ACUTE HEPATITIS B ಮತ್ತು chronic hepatitis B. Acute hepatitis B ಅಂದ್ರೆ 6 ಮಂತ್ಸ್ಗಿಂತ ಕಡಿಮೆ ಇರುತ್ತೆ ಈ ಇನ್ಫೆಕ್ಷನ್. 6 ಮಂತ್ಸ್ ಆದ್ಮೇಲೆ ನೀವು hepatitis B ನೆಗೆಟಿವ್ ಬರ್ತಾ ಇರ್ತೀರಾ. ಬಟ್ ಕ್ರಾನಿಕ್ ಅಲ್ಲಿ ದೀರ್ಘಕಾಲದ hepatitis B ಅಲ್ಲಿ ನೀವು 6 ಮಂತ್ಸ್ ಆದ್ಮೇಲೂ ಸಹ, ನಿಮ್ಗೆ ಇನ್ಫೆಕ್ಷನ್ ಆದ 6 ಮಂತ್ಸ್ ಆದ್ಮೇಲೂ ಸಹ ನಿಮ್ಗೆ hepatitis B ಪಾಸಿಟಿವ್ ಬರ್ತಾನೆ ಇರತ್ತೆ. ಸೊ ಅಕ್ಯೂಟ್ ಇನ್ಫೆಕ್ಷನ್ ಅಲ್ಲಿ ಏನಾಗತ್ತೆ, ನಿಮ್ಗೆ ಜಾಂಡಿಸ್ ಬರ್ಬೋದು, ತುಂಬಾ ನಿಮ್ಗೆ ವಾಮಿಟಿಂಗ್ ಆಗೋದು, ನಾಸಿಯಾ ಆಗೋದು, ಈ ರೀತಿ ಬಹಳ ಸಿಂಪ್ಟಮ್ಸ್ ಬರ್ಬೋದು ಅಥವಾ ಏನೇ ಸಿಂಪ್ಟಮ್ಸ್ ಬರದೇ ಇರಬಹುದು. ಬಟ್ ಈ ಸಿಂಪ್ಟಮ್ಸ್ ಎಲ್ಲ ಏನಾಗತ್ತೆ, ಕ್ಲಿಯರ್ ಆಗ್ಬಿಡುತ್ತೆ, ನಿಮ್ಮ ಬಾಡಿ ಇದನ್ನ ಕ್ಲಿಯರ್ ಮಾಡ್ಕೊಳ್ಳುತ್ತೆ. ಬಟ್ ಕ್ರಾನಿಕ್ ಅಲ್ಲಿ ನಿಮ್ಮ ಇದು ಏನು ಆಕ್ಟಿವಿಟಿ ಇರುತ್ತೆ ಇದು ಕ್ಲಿಯರ್ ಮಾಡ್ಕೊಳಕ್ ಆಗೋದಿಲ್ಲ, ನಿಮ್ಮ ಬಾಡಿಗೆ hepatitis B ಅನ್ನ ತೆಗೆದು ಹಾಕ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಆದ್ರಿಂದ ನಿಮ್ಗೆ hepatitis B ಯಾವತ್ತೂ ಪಾಸಿಟಿವ್ ಇರತ್ತೆ. ಸೊ ಈ ಅಕ್ಯೂಟ್ ಹೆಪಟೈಟಿಸ್ ಯಾವಾಗಿರುತ್ತೆ, ಯೂಶುವಲಿ ಅಕ್ಯೂಟ್ ಹೆಪಟೈಟಿಸ್ ಈ ಅಡಲ್ಟ್ ಹುಡ್ ಅಲ್ಲಿ ಅಂದ್ರೆ ವಯಸ್ಕರಲ್ಲಿ ನಾವು ನೋಡ್ತಾ ಇರ್ತೇವೆ. ಕ್ರಾನಿಕ್ ಹೆಪಟೈಟಿಸ್ ಯೂಶುವಲಿ ಯಾವಾಗ ಜಾಸ್ತಿ ಇರುತ್ತೆ, ಈ ಚೈಲ್ಡ್ಹುಡ್ ಅಲ್ಲಿ ಆದ್ರೆ, ಚಿಕ್ಕ ಮಕ್ಕಳಲ್ಲೆಲ್ಲ ಆಯ್ತು ಅಂದಾಗ ಇದು ಯೂಶುವಲಿ ಇದು ಕ್ರಾನಿಕ್ ಆಗುವಂಥದ್ದು, ದೀರ್ಘಕಾಲದಲ್ಲಿ ಆಗುವಂತ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಅಕ್ಯೂಟ್ ಏನಿರುತ್ತೆ, ಇದರ ಪ್ರೆಸೆಂಟೇಶನ್ ನಾನು ಹೇಳಿದೆ, ಬಹಳ ಸಿವಿಯರ್ ಜಾಂಡಿಸ್ ಬಂದ್ಬಿಡ್ಬೋದು ನಿಮ್ಗೆ, ಬಿಲಿರುಬಿನ್ ಬಹಳ ಹೈ 12, 18 ಈ ರೀತಿ ಬಂದ್ಬಿಡ್ಬೋದು, AST ALT ಬಹಳ ಸಿವಿಯರು, ತುಂಬಾನೇ ಪ್ರಾಬ್ಲಮ್ಯಾಟಿಕ್ ನಿಮ್ಗೆ ಪ್ರೆಸೆಂಟೇಶನ್ ಇರ್ಬೋದು. ಕ್ರಾನಿಕ್ ಅಲ್ಲಿ ಪೇಷಂಟಿಗೆ ಗೊತ್ತೇ ಆಗ್ತಾ ಇರೋದಿಲ್ಲ ಅವ್ರಿಗೆ ಬಂದಿದೆ ಅಂತಾನು. ಅವ್ರು ಏನೋ ಒಂದು ಆಪರೇಷನ್ ಹಲ್ ತೆಗ್ಸಕ್ ಹೋದ್ರು, ಏನೋ ಅಪೆಂಡಿಸೈಟಿಸ್ ಆಪರೇಷನ್ ಮಾಡ್ಸಕ್ ಹೋದ್ರು, ಆವಾಗ ನೋಡಿದ್ರು, ಆವಾಗ ಗೊತ್ತಾಯ್ತು ಅದು ಈ ರೀತಿ ಪ್ರೆಸೆಂಟೇಶನ್ ಇರುತ್ತೆ ಕ್ರಾನಿಕ್ hepatitis B ಅಲ್ಲಿ. ಈಗ ಕೆಲವೊಂದು ಬ್ಲಡ್ ಟೆಸ್ಟ್ ಇಂದ ಸಹ ನಾವು ಪತ್ತೆ ಹಚ್ಕೊಳ್ಬಹುದು ಇದು ಅಕ್ಯೂಟ್ ಅಥವಾ ಕ್ರಾನಿಕ್ ಅಂತ. ಇದು ಈಗ ನಿಮ್ಗೆ ಸಿಂಪಲ್ ಆಗಿ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, hepatitis B surface antigen, hepatitis B ಏನಿರುತ್ತೆ ಅಕ್ಯೂಟ್ ಅಲ್ಲೂ ಪಾಸಿಟಿವ್ ಬರ್ತಾ ಇರುತ್ತೆ, ಕ್ರಾನಿಕ್ ಅಲ್ಲೂ ಪಾಸಿಟಿವ್ ಬರ್ತಾ ಇರುತ್ತೆ. ಓಕೆ, ಸೊ ಇದು hepatitis B. ಈಗ ಆಂಟಿ hepatitis B ಆಂಟಿಬಾಡಿ ಏನಿರುತ್ತೆ, ಸರ್ಫೇಸ್ hepatitis B ಆಂಟಿಬಾಡಿ ಏನಿರುತ್ತೆ, ಅದು ಎರಡರಲ್ಲೂ ನೆಗೆಟಿವ್ ಇರುತ್ತೆ, ಅಕ್ಯೂಟ್ ಅಲ್ಲೂ ನೆಗೆಟಿವ್ ಇರುತ್ತೆ, ಕ್ರಾನಿಕ್ ಅಲ್ಲೂ ನೆಗೆಟಿವ್ ಇರುತ್ತೆ. ಸೊ ಈಗ hepatitis B acute infection ಇತ್ತು ಅಂದಾಗ hepatitis B ಅಲ್ಲಿ ಇನ್ನೊಂದು ಪ್ಯಾರಾಮೀಟರ್ ಇರುತ್ತೆ, hepatitis B core antibody IgM ಅನ್ನೋದು. ಅದು ನಿಮ್ಗೆ ಅಕ್ಯೂಟ್ ಇದ್ದಾಗ ಮಾತ್ರ ಪಾಸಿಟಿವ್ ಇರುತ್ತೆ. ಕ್ರಾನಿಕ್ ಅಲ್ಲಿ ಈ hepatitis B core antibody IgM ಏನಿರುತ್ತೆ ಅದು ನೆಗೆಟಿವ್ ಇರುತ್ತೆ. ಸೊ ಕೆಲವೊಮ್ಮೆ ನಾವು ಅಕ್ಯೂಟ್ ಮತ್ತೆ ಕ್ರಾನಿಕ್ ಅನ್ನ ಡಿಫ್ರೆನ್ಶಿಯೇಟ್ ಮಾಡಕ್ಕೆ ಈ hepatitis B core antibody IgM ಅನ್ನ ನೋಡ್ತಾ ಇರ್ತೇವೆ. ಈ hepatitis B core antibody IgM acute ಅಲ್ಲಿ ಮಾತ್ರ ಇರುತ್ತೆ, ಕ್ರಾನಿಕ್ ಅಲ್ಲಿ ನೆಗೆಟಿವ್ ಇರುತ್ತೆ. ಓಕೆ, ಅಂಡ್ ಈ anti hepatitis B envelope antibody, ಇದು ಒಂದು ಟೈಪ್ ಆಫ್ ಆಂಟಿಬಾಡಿ, ಇದು ಅಕ್ಯೂಟ್ ಅಲ್ಲಿ ನೆಗೆಟಿವ್ ಇರುತ್ತೆ. ಆವಾಗ ಆಂಟಿಬಾಡಿ ಅಷ್ಟು ಬೇಗ ಡೆವಲಪ್ ಆಗಕ್ ಆಗ್ತಾ ಇರೋದಿಲ್ಲ, ಸೊ ಅಷ್ಟು ಬೇಗ ಬರ್ತಾ ಇರೋದಿಲ್ಲ. ಕ್ರಾನಿಕ್ ಅಲ್ಲಿ ಅದು ಯೂಶಲಿ ಬರ್ತಾ ಇರುತ್ತೆ, ಬರಬಹುದು ಅವ್ರು ಬರ್ದೇ ಇರಬಹುದು. ಅಕ್ಯೂಟ್ ಮತ್ತೆ ಕ್ರಾನಿಕ್ ಏನಿರುತ್ತೆ ಕೆಲವೊಮ್ಮೆ ಡಿಫಿಕಲ್ಟ್ ಆಗ್ಬೋದು ಐಡೆಂಟಿಫೈ ಮಾಡ್ಲಿಕ್ಕೆ. ಆದ್ರಿಂದ ನಾವು ಕೆಲವೊಂದು ಸಿರೋಲಜಿಕಲ್ ಟೆಸ್ಟ್, ಹೇಗೆ ನಾನು ಹೇಳಿದೆ ಈ hepatitis B core antibody IgM ಇಂದ, hepatitis B envelope antibody ಇದರಿಂದ ಎಲ್ಲ ನಾವು ಐಡೆಂಟಿಫೈ ಮಾಡ್ತಾ ಇರ್ತೇವೆ. ಈ ಅಕ್ಯೂಟ್ ಇದ್ದಾಗ ಪೇಷಂಟಿಗೆ hepatitis B core antibody IgM positive ಇರುತ್ತೆ, hepatitis B envelope antibody negative ಇರಬಹುದು. ಈಗ biochemical test, total bilirubin, AST, ALT acute ಅಲ್ಲಿ ಸಿಕ್ಕಾಪಟ್ಟೆ ಹೆಚ್ಚಿಗೆ ಬಂದ್ಬಿಡ್ಬೋದು ಪೇಷಂಟಿಗೆ, ಅದು ಫಲ್ಮಿನೆಂಟ್ ಹೆಪಟೈಟಿಸ್ ಆಯ್ತು ಅಂದಾಗ. ಈ PT INR, ನಿಮ್ಮ ಬ್ಲಡ್ ಸರಿಯಾಗಿ ಕ್ಲಾಟ್ ಆಗ್ತಾ ಇದೆಯಾ ಅನ್ನುವಂಥದ್ದು ನಾವು ಟೆಸ್ಟ್ ಏನ್ ಮಾಡ್ತೇವೆ, ಅದು ಅಕ್ಯೂಟ್ ಅಲ್ಲಿ ವೇರಿ ಆಗ್ತಾ ಇರುತ್ತೆ, ಕ್ರಾನಿಕ್ ಅಲ್ಲಿ ಅದು ನಾರ್ಮಲ್ಲೇ ಇರುತ್ತೆ. ಓಕೆ, ಸೊ ಇದರಿಂದ ಎಲ್ಲ ನಾವು ಕ್ಲಾಸಿಫೈ ಮಾಡಬಹುದು ಇವು ಅಕ್ಯೂಟಾ ಅಥವಾ ಕ್ರಾನಿಕಾ ಅಂತ.
ಸೊ ನೆನ್ಪಿಟ್ಕೊಳ್ಳಿ, ಅಕ್ಯೂಟ್ ಅಲ್ಲಿ 6 ಮಂತ್ಸ್ ಅಥವಾ 6 ಮಂತ್ಸ್ಗಿಂತ ಕಡಿಮೆ ಇದ್ದಾಗ Hepatitis B ನಿಮ್ ಪಾಸಿಟಿವ್ ಬರ್ತಾ ಇದೆ, ಬರೀ ಒಂದ್ 6 ಮಂತ್ಸ್ ಅಷ್ಟೇ ಅದು ಪಾಸಿಟಿವ್ ಬಂತು, 6 ಮಂತ್ಸ್ ಆದ್ಮೇಲೆ ನಿಮ್ಗೆ hepatitis B positive ಬರ್ತಾ ಇಲ್ಲ ಅಂದ್ರೆ ನಿಮ್ಗೆ ಅದು ಒಂದು ಅಕ್ಯೂಟ್ ಇನ್ಫೆಕ್ಷನ್. 6 ಮಂತ್ಸ್ ಆದ್ಮೇಲೂ ನಿಮ್ಗೆ hepatitis B ಪಾಸಿಟಿವೇ ಬರ್ತಾ ಇದೆ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಅದು ದೀರ್ಘಕಾಲದ hepatitis B ಇನ್ಫೆಕ್ಷನ್ ಒಂದನೇದು. ಎರಡನೇದು, ಅಕ್ಯೂಟ್ ಇನ್ಫೆಕ್ಷನ್ ಅಲ್ಲಿ ಪೇಷಂಟಿಗೆ ಏನೂ ಸಿಂಪ್ಟಮ್ಸ್ ಇರದೇ ಇರ್ಬೋದು, ಅಥವಾ ಕೆಲವೊಮ್ಮೆ ಬಹಳ ಸಿವಿಯರ್ ಸಿಂಪ್ಟಮ್ಸ್ ಇರ್ಬೋದು, ಬಹಳ ಜಾಂಡಿಸ್ಸು, ಬಹಳ ಅವರಿಗೆ ಲಿವರ್ ಎಲ್ಲ ಫಂಕ್ಷನ್ ಟೆಸ್ಟ್ ವೇರಿ ಆಗೋದು, ಹೊಟ್ಟೆ ಉಬ್ಬರ, ವಾಂತಿ ಇವೆಲ್ಲ ಹೆಚ್ಚಿಗೆ ಆಗ್ಬಿಡ್ಬೋದು. ಕ್ರಾನಿಕ್ ಅಲ್ಲಿ ಯೂಶುವಲಿ ಪೇಷಂಟ್ಸಿಗೆ ಏನು ಸಿಂಪ್ಟಮ್ಸ್ ಇರೋದೇ ಇಲ್ಲ, ಏನೋ ಒಂದು ಟೆಸ್ಟ್ ಮಾಡ್ಕೊಳ್ಳಿಕ್ ಹೋದಾಗ ಯೂಶುವಲಿ ಅವರಿಗೆ ಗೊತ್ತಾಗ್ತಾ ಇರತ್ತೆ. ಅಕ್ಯೂಟ್ ಹೆಪಟೈಟಿಸ್ ಬಂದಾಗ 100 ಜನರಿಗೆ ಹೆಪಟೈಟಿಸ್ ಬಂತು ಅಕ್ಯೂಟ್ ಹೆಪಟೈಟಿಸ್ ಅಂದ್ರೆ ಅದರಲ್ಲಿ ಒಂದು 90% ಜನರಿಗೆ ಕ್ಯೂರ್ ಆಗತ್ತೆ, ಅವರು ಹೆಪಟೈಟಿಸ್ ಇಂದ ರಿಕವರ್ ಆಗ್ತಾರೆ. ಒಂದು 5ರಿಂದ 10% ಜನ ದೀರ್ಘಕಾಲದ ಕ್ರಾನಿಕ್ ಹೆಪಟೈಟಿಸ್ ಬಿಗೆ ಹೋಗ್ಬೋದು. ಈ ಕ್ರಾನಿಕ್ hepatitis B ಇದ್ದವರಿಗೆ ಅವರ ಲೈಫ್ ಎಕ್ಸ್ಪೆಕ್ಟೆನ್ಸಿಗೆ ಅಂದ್ರೆ ಎಷ್ಟು ವರ್ಷ ಬದುಕ್ತಾರೆ ಅದಕ್ಕೆಲ್ಲ ಏನೂ ಪ್ರಾಬ್ಲಮ್ ಆಗ್ತಾ ಇರೋದಿಲ್ಲ, ಅವರು ನಾರ್ಮಲ್ ಲೈಫ್ ಅನ್ನ ಲೀಡ್ ಮಾಡ್ಬೋದು. ಬಟ್ ಅವರಲ್ಲಿ ಏನ್ ಪ್ರಾಬ್ಲಮ್ ಆಗತ್ತೆ, ಈ hepatitis B ಅವರಿಗೆ ದೀರ್ಘಕಾಲದಿಂದ ಇರೋದ್ರಿಂದ ಈ ಲಿವರ್ ಕ್ಯಾನ್ಸರ್ ಅಥವಾ ಈ ಲಿವರ್ ಸಿರೋಸಿಸ್ ಬರುವಂತ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಆದ್ರಿಂದ ನಾವು ಅವರಿಗೆ ಮೆಡಿಸಿನ್ಸ್ ಅನ್ನ ಕೊಡ್ತೇವೆ. ಎಸ್, ಹೆಪಟೈಟಿಸ್ ಬಿಗೆ ಮೆಡಿಸಿನ್ಸ್ ಇದಾವೆ, ಅದನ್ನ ನಾವು ಟ್ರೀಟ್ ಮಾಡಬಹುದು. Hepatitis B positive ಇದ್ದಿದ್ದನ್ನ ನಾವು ನೆಗೆಟಿವ್ ಮಾಡಕ್ ಆಗೋದಿಲ್ಲ, ಬಟ್ ನಿಮ್ಮ hepatitis B ಇರುವಂತದ್ದು ಏನಿದೆ ಅದನ್ನ ನಾವು ಕಂಟ್ರೋಲ್ ಮಾಡಬಹುದು. ನಿಮ್ಗೆ ಈ ಲಿವರ್ ಕ್ಯಾನ್ಸರ್ ಬರಬಾರ್ದು, ನಿಮ್ಮ ಲಿವರ್ ಗಟ್ಟಿ ಆಗ್ಬಾರ್ದು, ಆ ರೀತಿ ಅನ್ನ ತಡೆಯೋದಕ್ಕೆ ನಮ್ಮ ಹತ್ರ ಮೆಡಿಸಿನ್ಸ್ ಇರ್ತವೆ. ಸೊ ಇದು basic difference between acute and chronic. And ನಾನು ಹೇಳಿದ ಹಾಗೆ ಲ್ಯಾಬೊರೇಟರಿಯಲ್ಲಿ ಏನ್ ಡಿಫರೆನ್ಸ್ ಇದೆ ಅದನ್ನು ಸಹ ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. Thank you so much for watching the video. Please like, share and subscribe the channel. Thank you.